ಯಾರು shoodra ವರ್ಗದವರು ಅಥವಾ ಬ್ರಾಹ್ಮಣ ವರ್ಗದವ್ರ ಹತ್ರ ಮುಂಡೆ ಮಕ್ಕಳ ಹತ್ರ ಮಾಡೋಕ್ಕಾಗಿಲ್ಲ. ಯಾರು shoodra ವರ್ಗದವರು ಅಥವಾ ಬ್ರಾಹ್ಮಣ ವರ್ಗದವ್ರ ಹತ್ರ ಮುಂಡೆ ಮಕ್ಕಳ ಹತ್ರ ಮಾಡೋಕ್ಕಾಗಿಲ್ಲ. ಆ ಮುಂಡೆ ಮಕ್ಕಳು ಹಿಂಗೆ ಹೇಳ್ಬೇಕಾಗತ್ತೆ, ಆ ಮುಂಡೆ ಮಕ್ಕಳು ಹಿಂಗೆ ಹೇಳ್ಬೇಕಾಗತ್ತೆ. ಪ್ರಧಾನಿಗೆ ಒಳಗಡೆ ಅವಕಾಶ ಕೊಡಲಿಲ್ಲ. ಎಂಥ ನಾಚಿಗೇಡು, ಎಷ್ಟು ಅನ್ಯಾಯ. ಒಬ್ಬ ದೇಶದ ಪ್ರಧಾನಿ ಕೊಡಲಿಲ್ಲ, ಆ ಒಳಗೆ ಅವನಿಗೆ ಪ್ರಧಾನ ಪ್ರತಿಷ್ಠೆ. ಅದೇ ನನ್ನ ಆಂಜನೇಯ ಪ್ರಾಣ ಪ್ರತಿಷ್ಠೆ ಮಾಡ್ಬೇಕಾದ್ರೆ ಆ ಪುರೋಹಿತರನ್ನೆಲ್ಲ ಹೊರಗೆ ಹಾಕ್ಕೊಂಡು ನೀವು ಗಂಡ ಹೆಂಡತಿ ಒಳಗೆ ಕೂತ್ಕೊಂಡು ಮಾಡ್ತಾ ಹೋಗು, ನಾನು ಹೇಳ್ದಂಗೆ ನೀನು ಬರೇ ಕೈಯಾಗ ಮಾಡಬೇಡ, ಒಂದು ಉಂಗುರ ಹಾಕಿ ಅಂತ ಅಂದ. ನೋಡ್ರಿ ಹೆಂಗಿದೆ ಆಂಜನೇಯ. ನೀವು ಶಾಸ್ತ್ರ ಕೇಳ್ತೀರಿ, ವೈದಿಕರು ಕೇಳ್ತಾರೆ. ನಾನು ಆಂಜನೇಯನ ಕೇಳಿ ಹೆಂಗೆ ಹೋಗ್ಬೇಕು ಅಂದಾಗ ಒಂದು ಪ್ರಾಣ ಪ್ರತಿಷ್ಠೆಗೆ ಒಂದು ಗಂಟೆ ಬೇಕದು ಪ್ರಾಣ ಪ್ರತಿಷ್ಠೆ ಅಂತಂದರೆ. ಅಷ್ಟು ಅಮೂಲ್ಯವಾದ ಸಮಯ ಮತ್ತು ಅಮೂಲ್ಯವಾದ ಕಾರ್ಯ ಪ್ರಾಣ ಪ್ರತಿಷ್ಠೆ ಅಂದರೆ. ಅಂಥದನ್ನು ಪ್ರಧಾನಿಗೆ ಅವಕಾಶ ಸಿಗಲಿಲ್ಲ, ಭಗವಂತ ನಮಗೊಂದು ಅವಕಾಶ ಕೊಟ್ಟಲ್ಲ, ಅದು ಅವನ ಆದೇಶ. ಅಲ್ಲಿಯ ಪುರೋಹಿತರುಗಳೆಲ್ಲ ದಿಗಿಲೆದ್ದು ಹೋಗ್ಬಿಟ್ರು, ಇದೇನು ಆಶ್ಚರ್ಯ, ಇಂಡಿಯಾದಲ್ಲಿ ಎಲ್ಲೂ ಸಿಗಲಿಲ್ಲ ಅಂತೇಳಿ. ನಿಮ್ಮ ಹಣೆ ಬರ ಅಂದೆ ನಾನು. ನಿಮ್ಮ ಹಣೆ ಬರ, ನಿಮ್ಗೆ ಆ ಯೋಗ್ಯತೆ ಇಲ್ಲ, ಆ ಯೋಗ್ಯತೆ ಯಾರಿಗಿರುತ್ತೋ ಅವ್ರು ಮಾಡ್ತಾರೆ ಅಂದೆ. ನೀವು ಕುತ್ಕೊಂಡು ಕೇಳಿ ಹೊರಗಡೆ ಮಂತ್ರ ಪಠನೆ ಮಾಡಿ, ನಾವು ಒಳಗಡೆ ಗಂಡ ಹೆಂಡತಿ ಮಾಡ್ತೀವಿ. ಒಂದು ಗಂಟೆ ಹಿಡಿಯುತ್ತೆ ಅಂಗಾಂಗಗಳನ್ನು ಮುಟ್ಟಿ ಸ್ಪರ್ಶ ಮಾಡೋದಕ್ಕೆ ಪ್ರಾಣ ಪ್ರತಿಷ್ಠೆ ಅಂತ ಹೇಳಿ ಹೇಳೋದು. ಅದು ಯಾವ ಕಾಲದಲ್ಲಿ ಪ್ರಾಣ, ಅದು ಪ್ರತಿಷ್ಠಾಪನಾ ವಿಧಿ ಕಾಲದಲ್ಲಿ ಮಾತ್ರ ಸಿಗತಕ್ಕಂಥ ಒಂದು ಭಾಗ್ಯ. ಆ ಭಾಗ್ಯ ನಮಗೆ ಸಿಕ್ತು ಅಂದಾಗ ನನಗೇ ಗೊತ್ತಿಲ್ಲ ಇದು. ನಾನೊಬ್ಬ shoodra, ನಿಮಗೆ ನಾಯಕ, ಗೌಡ್ರು, ಗೌಡ್ರು ಅಲ್ಲ, ನಮ್ಮ ನಾಯಕರು, ಹಾಂ, ಮೀನು ತಿನ್ನೋ ನಾಯಕರುಗಳು. ಈ ನಾಯಕರುಗಳಿಗೆ ಈ ಅವಕಾಶ ಸಿಕ್ತು, ಈ ರಾಮ ಮಂದಿರ ಮಾಡೋ ಅವಕಾಶ ಸಿಕ್ತು, ಭಜನಾ ಮಂದಿರ ಮಾಡೋ ಅವಕಾಶ ಸಿಕ್ತು ಅಂದರೆ ನಮಗೆ ಭಕ್ತಿ ಇದೆ ಅಂತಲೇ ಅರ್ಥ. ಅಯೋಧ್ಯೆ, ಆ ಅಯೋಧ್ಯೆಯನ್ನೇ ಹಾಳುಗಿಡಿದಾಗ ಅದು ಕಟ್ಟಕ್ಕೆ ಇಷ್ಟು ವರ್ಷ ಆದಾಗ ಅದಕ್ಕೇನಾದ್ರು ಪ್ರೇರಣೆ ಆಗಿ ಕಟ್ಟಕ್ಕೆ ಒಂದು ಕಾರಣ ಅಂದರೆ ಮೋದಿ. ನಾವು ಯಾರು ಪಕ್ಷ ಪಾರ್ಟಿ ಏನು ಬೇಡ, ಮೋದಿ ಮನಸ್ಸು ಮಾಡಿದ್ರೆ ಸಾಧ್ಯವೇ ಇರಲಿಲ್ಲ. ಅವನೊಬ್ಬ ಪ್ರಧಾನಿಯಾಗಿ ಹನ್ನೊಂದು ವರ್ಷ ಹನ್ನೊಂದು ದಿವಸ ಪುಣ್ಯ ಸಂಗಮದಲ್ಲಿ ಸ್ನಾನ ಮಾಡಿ ಬರೀ ನೆಲದ ಮೇಲೆ ಮಲಗಿ ಬಂದು ಅಲ್ಲಿ ಪೂಜಾ ಕಾರ್ಯಕ್ಕೆ ಹೋಗ್ತಾನಂತಂದರೆ ಇದು ಯಾರು ಮೆಚ್ತಾರೆ, ಯಾರು ನಂಬ್ತಾರೆ ಈಗಿನ ರಾಜಕಾರಣದಲ್ಲಿ? ಅದಕ್ಕೆ ನಾವು ಮೆಚ್ಕೊಡ್ಬೇಕು. ಒಬ್ಬ ಪ್ರಧಾನಿ ಹನ್ನೊಂದು ದಿನ ಪುಣ್ಯಕ್ಷೇತ್ರಕ್ಕೆ ಹೋಗಿ ಸ್ನಾನ, ತಣ್ಣೀರು ಸ್ನಾನ ಮಾಡಿ ಬಂದು ಅಲ್ಲಿ ಪೂಜಾ ಕಾರ್ಯದಲ್ಲಿ ನಿಂತ್ಕೊಂಡು ಆ ಪೂಜಾ ಕಾರ್ಯ ಮಾಡಿದ್ರೆ ಆ ಮುಂಡೆ ಮಕ್ಕಳು ಹಿಂಗೆ ಹೇಳ್ಬೇಕಾಗತ್ತೆ ಮಾಡು ಅಂತೇಳಿ. ನಾನು ಹೇಳ್ದಂಗೆ ನೀವು ಮಾಡು ಅಂತ, ನೀವು ಹೇಳ್ದಂಗೆ ಮಾಡು ಅಂತ. ಒಂಬತ್ತು ಕ್ವಿಂಟಲ್ ಸುಮಾರು ಮೂವತ್ತೈದು ಜನ ಘನವಂತ ಆ ವೈದಿಕರನ್ನ ಇಟ್ಕೊಂಡು ಐದು ದಿನ ಅವರಿಗೆ ಟ್ರೈನಿಂಗ್ ಕೊಟ್ಟು, ನೀವು ಶುದ್ಧವಾಗಿರಬೇಕು, ಸೀತಾರಾಮ ಕಲ್ಯಾಣೋತ್ಸವ ಮಾಡ್ತಾ ಇದ್ದೀವಿ, ಹಂಗೆ ಹಿಂಗೆ ಅಲ್ಲ ಅಂತೇಳಿ ಹೋಮ ಹವನಗಳು ಏನೇನು ಬೇಕು ಆ ಸೀತಾ ರಾಮ ಆಂಜನೇಯನ ಸನ್ನಿಧಾನದಲ್ಲಿ ಈಗಾಗಲೇ ಮಾಡಿ ಮುಗಿಸಿಬಿಟ್ಟಿದ್ದೀನಿ. ಯಾರು shoodra ವರ್ಗದವರು ಅಥವಾ ಬ್ರಾಹ್ಮಣ ವರ್ಗದವ್ರ ಹತ್ರ ಮುಂಡೆ ಮಕ್ಕಳ ಹತ್ರ ಮಾಡೋಕ್ಕಾಗಿಲ್ಲ, ಹೊಸದಾಗಿ ಹೇಳ್ತೇನೆ. ಆದರೆ ನಾನು ಮಾಡಿ ಮುಗಿಸಿದ್ದೀನಿ ಅಂತ ಅಂದರೆ ಒಂದೇ ಒಂದು ನನ್ನ ಯಾವುದೋ ಜನ್ಮದ ಪುಣ್ಯದ ಫಲ ಇವತ್ತು siganduru ದೇವಿ ಅಂತ.